ಕೋಲಾರ ಕಾಂಗ್ರೆಸ್ ಟಿಕೆಟ್ ಕಗ್ಗಂಟಿಗೆ ತೆರೆ ಬಿತ್ತ ಅನ್ನುವಂತ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ. ಕೋಲಾರ ಟಿಕೆಟ್ ಮುನಿಯಪ್ಪ ಕುಟುಂಬದ ಪಾಲಾಯ್ತಾ ಅನ್ನುವಂತ ಪ್ರಶ್ನೆ ಬಲವಾಗ್ತಾ ಇದೆ. ಮುನಿಯಪ್ಪ ಅಳಿಯ ಚಿಕ್ಕ ಪೆದ್ದಣ್ಣ ಕೈ ಟಿಕೆಟ್ ಪಡೆದುಕೊಂಡಿರುವಂತ ಸುಳಿವು ಇದೀಗ ಸಿಗ್ತಾ ಇರುವಂತದ್ದು. ಕಾಂಗ್ರೆಸ್ ಟಿಕೆಟ್ ಫೈನಲ್ ಆಗಿದೆ ಅಂತ mallikarjuna kharge ಅವರೇ ಹೇಳ್ತಾ ಇದ್ದಾರೆ. ಸೊ ಇದೀಗ ಇಲ್ಲಿವರೆಗೂ ಕಗ್ಗಂಟಾಗಿತ್ತು ಈ ಕ್ಷೇತ್ರದ ವಿಚಾರ. ಎಲ್ಲಾದ್ರೂ ಟಿಕೆಟ್ ಸಿಕ್ತೋ ಸಿಗಲ್ವೋ, ಯಾರಿಗ್ ಸಿಗುತ್ತೆ ಯಾರಿಗ್ ಸಿಗಲ್ಲ, ಒಂದಷ್ಟು ಗೊಂದಲ, ಒಂದಷ್ಟು ಅಸಮಾಧಾನ, ಎಲ್ಲದರ ನಡುವೆ ಟಿಕೆಟ್ ಫೈನಲ್ ಆಯ್ತಾ ಅನ್ನುವಂತ ವಿಚಾರ ಇದೀಗ ಮುನ್ನೆಲೆಗೆ ಬರ್ತಾ ಇದೆ. ಟಿಕೆಟ್ ಫೈನಲ್ ಆಗಿದೆಯಲ್ಲ, ಮುನಿಯಪ್ಪ ಇಲ್ಲೇ ಇದ್ದಾರೆ ಕೇಳಿ ಅಂತ ಹೇಳಿದ್ದಾರೆ. ಕೋಲಾರ ಕಾಂಗ್ರೆಸ್ ಟಿಕೆಟ್ ಬಗ್ಗೆ ಸುಳಿವನ್ನ ನೀಡಿದ್ದಾರೆ ಎಐಸಿಸಿ ಅಧ್ಯಕ್ಷರು. ಅಂದ್ರೆ ಅಧಿಕೃತವಾಗಿ ಇವರೇ ಅಂತ ಹೆಸರನ್ನ ಅನೌನ್ಸ್ ಮಾಡಿಲ್ಲ, ಫೈನಲ್ ಆಗಿದೆಯಲ್ಲ ಇಲ್ಲೇ ಇದಾರಲ್ಲ ಮುನಿಯಪ್ಪ ಕೇಳಿ ಅಂತ ಹೇಳಿದ್ದಾರೆ. ಸೊ ಈ ಈ ಮುಖಾಂತರವಾಗಿ ಟಿಕೆಟ್ ಫೈನಲ್ ಆಗಿದೆ ಅನ್ನುವಂತ ವಿಚಾರವನ್ನ ಹೇಳಿದ ಹಾಗೆ ಕಾಣಿಸ್ತಾ ಇದೆ. ಈಗಾಗ್ಲೇನೆ ಒಂದಷ್ಟು ಅಸಮಾಧಾನಗಳು ಇದ್ದಿದ್ದು ಹೌದು, ಕೋಲಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕಾಂಕ್ಷಿತರು ಇದ್ದಿದ್ದು ಕೂಡ ಹೌದು. ಒಂದ್ ಕ್ಲಾರಿಟಿ ಅನ್ನೋದು ಸಿಕ್ಕಿರ್ಲಿಲ್ಲ. ಬಟ್ ಅಧಿಕೃತವಾಗಿ ಅನೌನ್ಸ್ ಮಾಡದೇ ಇದ್ರು ಇಲ್ಲೇ ಇದಾರಲ್ಲ, ಫೈನಲ್ ಆಗಿದೆಯಲ್ಲ ಕೇಳಿ ಅಂತ ಹೇಳೋದ್ರ ಮುಖಾಂತರವಾಗಿ ಒಂದು ದೊಡ್ಡ ಸುಳಿವನ್ನ ಕೊಟ್ಟಿದ್ದಾರೆ. ಟಿಕೆಟ್ ಫೈನಲ್ ಆಗಿದೆ, ಮುನಿಯಪ್ಪ ಅವರ ಅಳಿಯನಿಗೆ ಟಿಕೆಟ್ ಸಿಕ್ಕಿದೆ ಅನ್ನುವಂಥ ವಿಚಾರ.
ಅಲ್ಲ, ಇನ್ನು ನಾಲ್ಕು ಕ್ಷೇತ್ರದ್ದು.
ಅರೆ ಇಲ್ಲೇ ಬಂದಾರ ನೋಡಿ ಕೇಳಿ ಅವ್ರಿಗೆ ಆಗ್ಯದ ಇಲ್ಲಿ ಇದ್ದ ಮುನಿಯಪ್ಪ ಇದ್ದ ನೋಡಿ ಕೇಳಿ.
ಅಲ್ಲ, ಇನ್ನು ನಾಲ್ಕು ಕ್ಷೇತ್ರದ್ದು.
ಅರೆ ಇಲ್ಲೇ ಬಂದಾರ ನೋಡಿ ಕೇಳಿ ಅವ್ರಿಗೆ ಆಗ್ಯದ ಇಲ್ಲಿ ಇದ್ದ ಮುನಿಯಪ್ಪ ಇದ್ದ ನೋಡಿ ಕೇಳಿ.
ಅಲ್ಲ, ಇನ್ನು ನಾಲ್ಕು ಕ್ಷೇತ್ರದ್ದು.
ಅರೆ ಇಲ್ಲೇ ಬಂದಾರ ನೋಡಿ ಕೇಳಿ ಅವ್ರಿಗೆ ಆಗ್ಯದ ಇಲ್ಲಿ ಇದ್ದ ಮುನಿಯಪ್ಪ ಇದ್ದ ನೋಡಿ ಕೇಳಿ.
ಇದು ಎಐಸಿಸಿ ಅಧ್ಯಕ್ಷ ಅಧ್ಯಕ್ಷ mallikarjuna kharge ಅವರು ಕೊಟ್ಟಂತ ಸ್ಟೇಟ್ಮೆಂಟ್. ಅಯ್ಯೋ ಇಲ್ಲೇ ಇದಾರಲ್ಲ ಕೇಳಿ ಅವ್ರಿಗೆ ಫೈನಲ್ ಆಗಿದೆಯಾ ಇಲ್ಲ ಅಂತ ಕೇಳಿ ನೋಡಿ ನೋಡೋಣ ಅನ್ನುವಂತ ಹೇಳಿಕೆಯನ್ನ ನೀಡೋದ್ರ ಮುಖಾಂತರವಾಗಿ ಫೈನಲ್ ಆಗಿದೆ, ಮುನಿಯಪ್ಪ ಅವರ ಅಳಿಯನಿಗೆ ಟಿಕೆಟ್ ಅನ್ನ ಕೊಡ್ತಾ ಇದ್ದೀವಿ ಅನ್ನುವಂತ ಅರ್ಥದಲ್ಲಿ ಅವರು ಮಾತನಾಡಿರುವಂತದ್ದು. ಸೊ ಅಧಿಕೃತವಾಗಿ ಅನೌನ್ಸ್ ಮಾಡದೇ ಇದ್ರು ಒಂದಷ್ಟು ಅಸಮಾಧಾನ ಈಗ ಆಲ್ರೆಡಿ ಕಾಣಿಸ್ಕೊಳ್ತಾ ಇದೆ. ಬಟ್ mallikarjuna kharge ಅವರ ಮಾತನ್ನ ಕೇಳಿಸ್ಕೊಂಡ್ರೆ ಎಲ್ಲವೂ ಆಗ್ ಹೋಗಿದೆ, ಅಧಿಕೃತವಾಗಿ ಒಂದು ಅನೌನ್ಸ್ಮೆಂಟ್ ಬಾಕಿ ಇದೆ ಅನ್ನುವಂಥ ರೀತಿಯಲ್ಲಿ, ಅಯ್ಯೋ ಮುನಿಯಪ್ಪ ಅವರ ಅಳಿಯನಿಗೆ ಟಿಕೆಟ್ ಸಿಕ್ಕಿದೆ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ.
ಇಲ್ಲೇ ಬಂದಾರ ನೋಡಿ ಕೇಳಿ ಅವ್ರಿಗೆ ಆಗ್ಯದ ಇಲ್ಲಿ ಇದ್ದ ಮುನಿಯಪ್ಪ ಇದ್ದ ನೋಡಿ ಕೇಳಿ.